Hi, hello, welcome back to Pavithra Suryavamshi YouTube channel. Yes, ಹಿಂದಿನ ವಿಡಿಯೋನ ನೀವೆಲ್ಲ ನೋಡಿರ್ತೀರ, ಟೈಗರ್ ಪಾರ್ಕಿಗೆ ಹೋಗಿ ಎಂಜಾಯ್ ಮಾಡಿದ್ವಿ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಇನ್ನೊಂದು ಸಲ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ, ಟೈಗರ್ ಪಾರ್ಕ್ ಹೇಗಿದೆ ಪಟಾಯದಲ್ಲಿ ಅಂತ. ಸೊ ಟೈಗರ್ ಪಾರ್ಕ್ನ ಮುಗಿಸ್ಕೊಂಡು ನಾವು ಅದೇ ದಿನ ಥೈಲ್ಯಾಂಡ್ನ ಮತ್ತೊಂದು ಪ್ರಸಿದ್ಧ ಪ್ರವಾಸಿ ತಾಣ ಸೆಂಚುರಿ ಆಫ್ ಟ್ರೂತ್ಗೆ ಬಂದಿದ್ದೀವಿ. ತುಂಬ ಫೇಮಸ್ ಅಂತ ಹೇಳಿದರು. ನಾನು ತುಂಬ ಫೋಟೋಸ್, ವೀಡಿಯೋಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ. ಸೊ ಹತ್ತಿರದಿಂದ ಹೋಗಿ ನೋಡೋಣ, ಇಲ್ಲಿಗೆ ಬಂದಿದ್ದೀವಿ, ಯಾವುದಾದ್ರೂ ಪ್ಲೇಸ್ ಬಿಟ್ಟು ಹೋದರೆ ಹೋದ್ಮೇಲೆ ಈ ಪ್ಲೇಸ್ ನೋಡಿಲ್ವಾ ಅಂತ ಯಾರಾದರೂ ಕೇಳಿದ್ರೆ ಬೇಜಾರಾಗಬಾರ್ದು ಅಂತ ಅಂದ್ಕೊಂಡು ಸೀದಾ ನಾವು ಕ್ಯಾಬ್ ಹತ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲದಕ್ಕೂ ಪ್ರತ್ಯೇಕವಾಗಿ ನಮಗೆ ಚಾರ್ಜಸ್ ಇರುತ್ತೆ. ಅಡಲ್ಟಿಗೆ 700 ಬಾಟ್ ಅಂತಿದೆ, ಚಿಲ್ಡ್ರನ್ಸ್ಗೆ 350 ಬಾಟ್ ಅಂತ ಹಾಕಿದ್ದಾರೆ. ನಮಗೆ ಇಂಗ್ಲೀಷಲ್ಲಿ ಅರ್ಥ ಆಗಲಿ ಅಂತ ಥೈಲ್ಯಾಂಡ್ ಭಾಷೆಯಲ್ಲಿ ಅವರು ಕೂಡ ಹಾಕ್ಕೊಂಡಿದ್ದಾರೆ. ನೋಡಿ, ನಿಮ್ಗೆ ಇಲ್ಲಿ ಎಲಿಫೆಂಟ್ ರೈಡ್ ಇರ್ಬೋದು, ಹಾರ್ಸ್ ರೈಡಿಂಗು, ಬೋಟ್ ರೈಡು ಎಲ್ಲನೂ ಇರುತ್ತೆ. ಸ್ಪೀಡ್ ಬೋಟ್ನು ನೀವು ತೊಗೋಬೋದು. ಆ್ಯಂಡ್ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇದೆ, ಈ ಥರದ ಅಲ್ಲಿ ಕೊಟ್ಟಿದ್ರಲ್ಲ ಆ ಥರದ ಬಟ್ಟೆಗಳನ್ನ ಹಾಕಬಾರ್ದು ಅಂತ. ಮಂಡಿಯಿಂದ ಮೇಲ್ ಬಟ್ಟೆಗಳು ಇದ್ದರೆ ಅವ್ರು ಒಳಗಡೆಗೆ ಬಿಟ್ಕೊಳ್ಳಲ್ಲ. ಥೈಲ್ಯಾಂಡಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಜೊತೆಗೆ ಅರಮನೆ ಇದೆಯಲ್ಲ, ಅರಮನೆಯಲ್ಲಿ ಎಲ್ಲ ಈ ಥರದ ರೂಲ್ಸ್ ಇದೆ. ನಂಗೆ ಅದೊಂದು ಸ್ವಲ್ಪ ಇಷ್ಟ ಆಯಿತು. ನಾವೇನು ಅಷ್ಟೊಂದು ಮಂಡಿ ಮೇಲೆಲ್ಲ ಬಟ್ಟೆ ಹಾಕಿರಲಿಲ್ಲ, ನಮಗದು ರೂಲ್ಸ್ ಏನು ತಟ್ಟಲಿಲ್ಲ. ಸೊ ಇಲ್ಲಿ ಬಂದು ಟಿಕೆಟ್ನ ತಗೊಳ್ಳೋಣ ಅಂತ ತಗೋತಾ ಇದ್ದೀವಿ. ನಾವು ಯಾವ ರೈಡು ಮಾಡಲಿಲ್ಲ, ಯಾಕಂದರೆ ನಮಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಸೆಂಚುರಿ ಆಫ್ ಟ್ರೂತ್ನ ನೋಡ್ಕೊಂಡು ವಾಪಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ನಾವು ಹೋಗಿದಾಗ್ಲೇ ಒಂದು ಮಧ್ಯಾಹ್ನ ಎಲ್ಲ ಆಗಿತ್ತು, ಅದೆಲ್ಲ ಓಡಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ. ನೋಡಿ, ನಾವು ಟಿಕೆಟ್ ತೊಗೊಂಡ್ಮೇಲೆ ಈ ಥರ ಎಲ್ಲೋ ಬ್ಯಾಂಡನ್ನು ಕೊಡ್ತಾರೆ, ಅದನ್ನು ಪ್ರತಿಯೊಬ್ಬರು ಹಾಕೋಬೇಕು. ನಾವು ಕೂಡ 4 ಜನನೂ ಎಲ್ಲೋ ಬ್ಯಾಂಡನ್ನ ಹಾಕ್ಕೊಂಡ್ವಿ. ಟಿಕೆಟ್ ಕೊಟ್ಟ ಮೇಲೆ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಅವರೇ ಹಾಕ್ತಾ ಇದ್ದಾರೆ. ಸೊ ನಮ್ಮ 4 ಜನಕ್ಕೂ ಕೂಡ ಎಲ್ಲೋ ಬ್ಯಾಂಡ್ ಹಾಕಿದ್ರು. ಅಂದರೆ ಒಂದು ಟೀಮ್ ಟೀಮ್ ಥರ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾರೆ, ಅವರೇ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾಕಂದರೆ ಅಲ್ಲಿಂದೆಲ್ಲ ಅಷ್ಟೊಂದು ಕಲ್ಚರ್ ಗೊತ್ತಿರಲ್ವಲ್ಲ. ಇನ್ನೊಂದು ವಿಶೇಷ ಅಂದರೆ ಅಲ್ಲಿ ಹಿಂದೂ ದೇವ್ರದ್ದು ಅಂತ ಹೇಳಿದರು. ಇದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿದ್ದಲ್ಲ, ಎಲ್ಲ ಒಂದೇ ದೇವರು ಅಂತ ಕೂಡ ಅಲ್ಲಿ ಇಲ್ಲ, ಎಲ್ಲರೂ ಕೂಡ ಬರ್ಬೋದು ಅಂತ. ನೀವು ನೋಡ್ಬೋದು, ಅಲ್ಲಿ ಒಂದು ನಾವು ರೂಟ್ ಮ್ಯಾಪ್ ಕೂಡ ತೊಗೊಂಡಿದ್ದೀವಿ. ತುಂಬ ದೊಡ್ಡದು ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗೋಕ್ಕೇ ಸಿಕ್ಕಾಪಟ್ಟೆ ದೂರ ಆಗತ್ತೆ ಅಂತ, ಯಾಕಂದರೆ ಒಂದು 3000 ಜಾಸ್ತಿನೇ ಅದು ಎಕರೆ ಇದೆ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಅದ್ರ ಹಿಸ್ಟ್ರಿನ ಸ್ವಲ್ಪ ನೋಡಿ ತಿಳ್ಕೊಂಡಿದ್ದೀನಿ, ನಿಮಗೋಸ್ಕರ ಹೇಳೋಣ ಅಂತ. ಯಾರೆಲ್ಲ ಥೈಲ್ಯಾಂಡ್ಗೆ ಪ್ಲ್ಯಾನ್ ಮಾಡ್ತಿದ್ದೀರಾ, ಮಿಸ್ ಮಾಡದೆ ಇದಕ್ಕೂ ಕೂಡ ಹೋಗಿ ಒಂದ್ಸಲ ವಾವ್ ಅನ್ನೋ ಥರ ಫೀಲ್ ಆಗುತ್ತೆ ಅದನ್ನ ನೋಡಿದಾಗ, ಸೆಂಚುರಿ ಆಫ್ ಟ್ರೂತ್ನ ನೋಡಿದಾಗ. ಮೊದಲೆಲ್ಲ ಅಯ್ಯೋ ಏನಿದು ಅಂತ ಅನಿಸುತ್ತೆ. ಮತ್ತು ಅಲ್ಲೂ ಓಡಾಡ್ಬಿಟ್ಟು ಬಂದಿದ್ವ ನಾವು, ಅಲ್ಲಿ ಊಟ ಬೇರೆ ನನಗಂತೂ ಅಡ್ಜಸ್ಟೇ ಆಗಿರಲಿಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಗಾಗಿ ಹೇಗಾರು ಮಾಡ್ಕೊಂಡು ಹೋಗೋಣ, ಸುಸ್ತಾದರೂ ಪರವಾಗಿಲ್ಲ, ನೋಡಿಕೊಂಡೇ ಹೋಗಬೇಕು ಅಂತ ಅಲ್ಲೊಂದು ಹ್ಯಾಟ್ ತೊಗೊಂಡಿದ್ನಲ್ಲ ನಾನು ಹಿಂದೆ ಟೈಗರ್ ಪಾರ್ಕಿಂದ ಫ್ಲೋಟಿಂಗ್ ಮಾರ್ಕೆಟ್ಗೆ ಹೋದಾಗ ಆ ಹ್ಯಾಟ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಬಿಸಿಲಿದ್ರೂ ಪರವಾಗಿಲ್ಲ ಅಂತ. ಬನ್ನಿ ಹೋಗೋಣ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ, ನೀವು ನೋಡಿ ಸೆಂಚುರಿ ಆಫ್ ಟ್ರೂತ್ನ. ನೆಕ್ಸ್ಟ್ ಯಾರೆಲ್ಲ ಪ್ಲ್ಯಾನ್ ಮಾಡ್ತಿದ್ದೀರಾ ಅದಕ್ಕೂ ಕೂಡ ಹೋಗಿ, ಯಾಕಂದರೆ ತುಂಬ ಜನ ಹೋದವರು ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೆಲ್ಲ ವ್ಲಾಗೆಲ್ಲ ನೋಡಿದಾಗ ತುಂಬ ಜನ ಹೋಗಿಲ್ಲ, ನಂಗೆ ತುಂಬ ಕಡಿಮೆನೇ ಸಿಕ್ತು ಕನ್ನಡದಲ್ಲಿ ವ್ಲಾಗು. ಸೊ ಹಾಗಾಗಿ ಇರಲಿ, ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೂ ಕೂಡ ಗೊತ್ತಿರಲಿ ಅಂತ ಹೇಳ್ತಾ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ವೀಡಿಯೋ ಮಾಡಿರೋದು. ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಸ್ ನೋಡಿ ಬಂತು ಈ ವ್ಯೂ ಏನು ಸಖತ್ತಾಗಿದೆ ಗೊತ್ತಾ. ಈ ಸೆಂಚುರಿ ಆಫ್ ಟ್ರೂತ್ ಪಕ್ಕದಲ್ಲೇ ನಿಮಗೆ ಸಮುದ್ರ ಇದೆ, ಒಂದು ರೀತಿ ಸ್ವರ್ಗನೇ ನೋಡ್ದಂಗೆ ಫೀಲ್ ಆಗುತ್ತೆ ಆ ಥರದ್ದೆಲ್ಲ ಪ್ಲೇಸ್ಗಳು ನೋಡಿದಾಗ ಅಲ್ವಾ, ವಾವ್ ಅಂತ ಅನಿಸುತ್ತೆ. ಯಾಕಂದರೆ ಯಾವಾಗಲೂ ನೋಡಿರಲ್ಲ, ಯಾವಾಗಲೂ ಒಂದ್ಸಲ ನೋಡಿದಾಗ ಒಂಥರ ಒಳ್ಳೆ ಫೀಲ್ ಬರುತ್ತೆ. ಆ್ಯಂಡ್ ಇದನ್ನು ಕಂಪ್ಲೀಟಾಗಿ ವುಡ್ಡಲ್ಲೇ ಅಂದರೆ ಮರದಲ್ಲೇ ಮಾಡಿದಾರಂತೆ, ಅದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ವರ್ಷ ಪೂರ್ತಿ ಕೆಲಸ ನಡೀತಾ ಇರುತ್ತಂತೆ, ಅದು ಯಾವಾಗಲೂ ಹಳೇದಾಗಕ್ಕೆ ಬಿಡೋದೇ ಇಲ್ಲ ಅಂತೆ. ಅಲ್ಲಿ ಈಗಲೂ ನಾವು ಹೋದಾಗಲೂ ಕೂಡ ಅಲ್ಲಿ ಒಂದು ಚಿಕ್ಕ ಕಾರ್ಖಾನೆ ಥರ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಅಲ್ಲಿ ಕೆತ್ತನೆ ಕೆಲಸ ಮಾಡ್ತಾಯಿದ್ರು. ಒಂದೇ ಒಂದು ಕಬ್ಬಿಣದ ಪೀಸ್ನ ಯೂಸ್ ಮಾಡದೆ, ಒಂದು ಮೊಳೆಗಳನ್ನೂ ಯೂಸ್ ಮಾಡದೆ ಇಡೀ ಸೆಂಚುರಿ ಆಫ್ ಟ್ರೂತ್ನ ಕಟ್ಟಿದಾರಂತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕನ್ನಡದಲ್ಲಿ ಅರಮನೆ ಫಿಲಮಲ್ಲಿ ನಾನು ನೋಡಿದ ನೆನಪಿದೆ.
ಬನ್ನಿ ಹೋಗೋಣ, ಸುಸ್ತು.
And pregnant, please contact for our staff for assistance.
Language wise same.
So who's wearing two shorts above the knee, short pants, short skirt and short dress, please contact for our staff at the table to get the cover, please. So when you go downstairs, everyone, please follow the tour. Please follow the tour for information. But the tour will start 45 minutes to 1 hour. But after tour, you can relax, you can freestyle until 6 p.m. Just don't worry about us. When you
ನಾನೇನಪ್ಪ ಇದು ಇಷ್ಟು ಗಾಳಿ ಬರ್ತಿದ್ಯಲ್ಲ. ಹರಿ ಬಾರಿ. ಹರಿ, ಹುಡುಗರನ್ನ ನಾವೇ ಕರಿಬೇಕು, ಇರಲ್ಲ ಮಾಡಲ್ಲ, ಇರ್ಬೇಕು ತಾನೇ ಜೊತೆಗೆ. ಜರಿ ನೋಡಿ, ಜರಿ. ವ್ಯೂ ಚೆನ್ನಾಗಿದೆ.
ಏನರಿ
ಹ್ಮ್, ಚೆನ್ನಾಗಿದೆ ಪ್ಲೇಸ್, ನೋಡೋಣ.
ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಬರೀ ಇಂಥದೇ ಮಾಡ್ತಾನೆ ಆಯ್ತಾ?
ಏನ್ ಮಾಡ್ತೀನಿ,
ಬರೀ ನಾನೇ ವಿಡಿಯೋ ಮಾಡ್ಬೇಕು ಫ್ರೆಂಡ್ಸ್. ಒಂದು ವಿಡಿಯೋನೂ ಮಾಡಲ್ಲ, ಏನೂ ಇಲ್ಲ, ಫೋಸ್ ಕೊಡಲ್ಲ, ರೀಲ್ಸು ಮಾಡಲ್ಲ. ರೀಲ್ಸ್ ಮಾಡಂದ್ರೆ ಪಿತ್ತ ನೆತ್ತಿಗೆ ಇರುತ್ತೆ. ಅಂದ್ರೆ ಅಷ್ಟು ತರ
ಅಷ್ಟು ಅಷ್ಟು ಆಕ್ಟಿಂಗ್ ಬರುತ್ತೆ ಅಂತ ನಮ್ಗೆ.
ಮಕ್ಕನ ಹೆಲ್ಮೆಟ್ ಕೊಡ್ತಾರಂತೆ.
ಹಾ,
ಅಯ್ಯೋ ಧೂಳ ಹಂಗಿದ್ರೆ
ಏನ್ ಮಾಡ್ಲಿ, ತೆಗಿಯೋದಾ?
ಇರ್ಲಿ ಇರಿ ಒಂದ್ ನಿಮಿಷ ಇರಿ, ತೋರ್ಸು.
ಏನು ಇದು ತಿರುಗ್ಸೋದು ಹೆಂಗೆ? ನೀನ್ ಕ್ಯಾಮ್ರಾ ಯಾಕೆ ಉಲ್ಟಾ ಮಾಡಿದ್ಯಾ?
ಇದಂತೆ ಇದಾಕೋಬೇಕಂತೆ. ಇಟ್ಕೊಂಡು ನೀಟಾಗಿ ವೀಡಿಯೋ ಇಟ್ಕೊಳಕ್ ಬರಲ್ಲ. ಸ್ಟಾಪ್ ಮಾಡು.
English tour guide this way. So you come to visit this building, only take a picture. Am I right?
Yeah.
Am I right? But it could be better if you know the information from me. Are you ready?
Ready.
Okay. What about you? Are you okay?
Okay.
Are you ready? Yes. <laughs> Okay, please follow me, everyone.
ಬೇಕಂದ್ರೆ ಹೋಗ್ಬೋದು ಹಿಂದೆ.
ಸ್ವಲ್ಪ ಹೋಗೋಣ. 45 ಮಿನಿಟ್ಸ್ ಅಂತೆ.
ಹಾ, ಅಲ್ಲಿ ಒಳಗೆ ಹೋಗೋ ತನಕ ಹೋಗೋಣ, ಒಳಗಡೆ ಹೋಗೋಣ.
ಅಲ್ಲಿ ಹೋಗೋದೇ 45 ಮಿನಿಟ್ಸ್ ಆಗುತ್ತೆ.
ಎಸ್, ಗೈಡ್ ಜೊತೆಗೆ ಬಂದಿರೋದಕ್ಕೆ ನಮಗೆ ಅವರೇ ಗೈಡ್ ಮಾಡ್ತಾ ಬರ್ತಾಯಿದ್ರು. ಬಟ್ ಅದು ಫುಲ್ ಕಂಪ್ಲೀಟಾಗಿ ಇಂಗ್ಲೀಷೆಲ್ಲ ಇದೆಯಲ್ಲ, ನಾನು ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಇದು 3600 ಚದರ ಮೀಟರ್ ಜಾಗದಲ್ಲಿ ಇರೋದಂತೆ, ಸಂಪೂರ್ಣ ಮರದಿಂದಲೇ ಮಾಡಿರೋದು. ನೀವು ನೋಡ್ತಾ ಇದ್ದೀರಾ ಅಲ್ಲಿನ ದೇವಾಲಯ ಅಥವಾ ಮ್ಯಾನ್ಷನ್ ಅಂತ ಏನು ನಾವು ಕರಿತೀವಲ್ಲ, ಇದು ಯಾವುದೇ ದೇವರಿಗೆ, ನಾನು ಅವಾಗಲೇ ಹೇಳಿದೆ, ಇದು ಯಾವುದೇ ದೇವರಿಗೂ ಸೀಮಿತ ಅಲ್ಲ ಅಂತ ಹೇಳಿ.
One from the building. It have been the effect from sun, rain, and the salt of the sea. So that's why the staff, they will use this one, chisel, to take the own skin, take it off. Okay? And this one.
ನೋಡಿ, ಇಲ್ಲಿ ವರ್ಷ ಪೂರ್ತಿ ಕೆಲಸ ನಡೀತಾನೆ ಇರೋದ್ರಿಂದ ತುಂಬ ಜನರಿಗೆ ಇಲ್ಲಿ ಕೆಲಸ ಸಿಗತ್ತೆ ಅಲ್ವಾ. ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ನೀವೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡ್ತಾ ಇದ್ದಾರೆ ಅಂತ. ಒಂದು ಚಿಕ್ಕ ಚಿಕ್ಕ ಪೀಸ್ನು ಕೂಡ ನಾವು ಮೊಳೆ ಅಂತೆಲ್ಲ ಏನು ಕರಿತೀವಲ್ಲ, ಇಲ್ಲಿ ಕಬ್ಬಣದೆಲ್ಲ ಗೋಡೆಗೆ ಹೊಡಿಯೋದಾಗಿರ್ಬೋದು, ಏನಾದರೂ ಅಟ್ಯಾಚ್ ಮಾಡೋಕ್ಕಾಗಿರ್ಬೋದು, ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೆಲ್ಲ ಕಂಪ್ಲೀಟಾಗಿ ಮರದಿಂದನೇ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇನ್ನೊಂದು ವಿಶೇಷ ಏನು ಅಂದರೆ, ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೆಲ್ಮೆಟ್ ಹಾಕ್ಕೊಂಡು ಹೋಗೋದು ನೋಡಿದ್ದೀರಾ? But for the first time ನಾವಿಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾ ಇರೋದು. ನಾವು ಮಾತ್ರ ಅಲ್ಲ, ಅಲ್ಲಿ ಬಂದವ್ರು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಕೊಳ್ಳೇಬೇಕು. ನೀವು ನೋಡ್ತಾ ಇದ್ದೀರಾ, ನಮ್ಮ ತಲೆ ಮೇಲೂ ಆಫ್ ಹೆಲ್ಮೆಟ್ಸ್ ಇತ್ತು. ನೋಡಿ, ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಇದು ಒಂದು ಒಳ್ಳೆ ಅಲ್ಲಿರೋರಿಗೆ ಉದ್ಯೋಗ ಸೃಷ್ಟಿ ಮಾಡುತ್ತೆ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿತ್ತು. ನೋಡಿದಾಗ ಒಂದು ಸ್ವಲ್ಪ ಖುಷಿ ಆಯಿತು. ಅವ್ರು ಗೈಡ್ ಮಾಡ್ತಾನೆ ಇದ್ದಾರೆ. ನಾವು ಹೆಚ್ಚೊತ್ತು ಅವ್ರ ಜೊತೆಗೆ ಇರಲಿಲ್ಲ. ಅವ್ರು ಹೇಳಿದ್ರು ಒಂದು 40-50 ಮಿನಿಟ್ಸ್ ಆಗುತ್ತೆ, ಹತ್ತತ್ರ 1 ಅವರ್ ಆಗುತ್ತೆ ಇದನ್ನ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂತ. ನಾವು ಕೇಳ್ತಾ ಕೂತ್ರೆ ನೋಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಅದನ್ನ ಆಮೇಲೆ ಬೇಕಾದರೆ ನೋಡ್ಕೋಬೋದು, ಗೂಗಲ್ ಮಾಡಿದ್ರೆ ಸಿಗತ್ತೆ ಅಂತ ಹೇಳ್ಕೊಂಡು ನಾವು ಬಂದ್ವಿ. ಇದು ನೋಡಿ, ಇದದ್ರದ್ದು ಏನು ಹೇಳ್ತಾರೆ, ಮಾದರಿ ಅಂತ ಹೇಳ್ತಾರಲ್ಲ, ಅಂದರೆ ಹೀಗೆ ಇರೋದು ಸೆಂಚುರಿ ಆಫ್ ಟ್ರೂತು.
ಓ ಮೈ ಗಾಡ್,
ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿದೆ ಬೆಕ್ಕಂತ, ಬೆಕ್ಕಿಗೆ ಡ್ರೆಸ್ ಹಾಕಿದ್ದಾರೆ. ಅಲ್ಲೆಲ್ಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ ನಮಗೆ ಒಂದಷ್ಟು ಕೊಡ್ತು.
ನೋಡಿ
ಇದು ಕೂಡ ಚೆನ್ನಾಗಿತ್ತಲ್ವ. ನಾವು ಒಂದು ಸ್ವಲ್ಪ ಹೊತ್ತು ಅದನ್ನ ಆಟ ಆಡಿಸ್ಕೊಂಡು ಗೈಡ್ನ ಬಿಟ್ಬಿಟ್ಟು ನಾವೇ ಹೋದ್ವಿ.
ಮನುಷ್ಯ ಬಟ್ಟೆ ಹಾಕೊಳ್ಳಲ್ಲ ಈಗಿನ ಕಾಲದಲ್ಲಿ.
ಬನ್ನಿ ಹೋಗಿ ನೋಡಿಕೊಂಡು ಫೋಟೋ ಗೀಟೋ ತಕ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ.
ಅದ್ರಲ್ಲಿ ಬೆಕ್ಕು ಬಟ್ಟೆ ಹಾಕೊಂಡೈತೆ, ಕ್ಯೂಟ್.
ಪ್ಲೇಸ್ ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ನೋಡಿದ ತಕ್ಷಣ ಖುಷಿ ಅನಿಸುತ್ತೆ ಅಲ್ವಾ, ಯಾವುದೋ ದೇವಸ್ಥಾನ ಅಂತ. ಬಟ್ ಇದು ನಾನು ಹೇಳ್ದಂಗೆ ಯಾವುದೋ ಒಂದು ದೇವರಿಗೆ ಸೀಮಿತ ಅಲ್ಲ ಅಂತ ಅಲ್ಲಿನವ್ರು ಹೇಳ್ತಾರೆ. ತುಂಬ ಚೆನ್ನಾಗಿತ್ತು ನೋಡಿ. ಮೇಲ್ಗಡೆಯಿಂದನೂ ನೀವು ನೋಡ್ಬೋದು, ಅಲ್ಲಿ ಕುದುರೆ ಎಲ್ಲನೂ ಇದೆ, ಆನೆ, ಅಲ್ಲಿನ ಫೇಮಸ್ ಬುದ್ಧ ಆಗಿರ್ಬೋದು, ಎಲ್ಲದು ವಿಧ ವಿಧವಾಗಿಯೇ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ನಾನು ಹೇಳ್ದಂಗೆ ಕೆತ್ತನೆಗೆ ಒಂದೇ ಒಂದು ಕಬ್ಬಣ ಕೂಡ ಯೂಸ್ ಮಾಡಿಲ್ಲ. ಸೊ ನಾನು ಒಳಗಡೆನೂ ಕೂಡ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದು, ತುಂಬ ಟೈಮ್ ಬೇಕಾಗಿತ್ತು. ಸೊ ನಾನು ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಂತ, ಜೊತೆಗೆ ಒಂದು ಮೆಮೊರಿಗಿರಲಿ ಅಂತ ಹೇಳಿ ನಾನು ಸ್ವಲ್ಪ ವೀಡಿಯೋಸ್ನ ಒಳಗಡೆನೂ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಹೊರಗಡೆಯಿಂದ ವ್ಯೂ ಹೆಂಗೆ ಕಾಣ್ತಾ ಇದೆ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡೋಕ್ಕೆ. ಇನ್ನೊಂದು ನಾನು ಹೇಳಿದೆ, ಇದ್ರ ಪಕ್ಕದಲ್ಲೇ ಸಮುದ್ರ ಇದೆ ಅಂತ, ಅದನ್ನು ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಆ ಥರದ ಫೀಲೆಲ್ಲ. ಬಟ್ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆದ್ರೂ ನೋಡಬೇಕಲ್ಲ, ಬಂದಿದ್ದೀವಿ ಅಂತ ಹೇಳಿ ಹೋಗ್ತಾ ಇದೀವಿ. ನಮ್ಮ ಹರಿ ಫುಲ್ಲು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾನೆ, ಹೆಂಗೆ ಸಾಧ್ಯ ಇದರಲ್ಲಿ ಮೊಳೆ ಎಲ್ಲ ಯೂಸ್ ಮಾಡ್ದಿರಾ, ಹೆಂಗೆ ಇದನ್ನೆಲ್ಲ ಕಟ್ತಾರೆ ಅಂತ ಹೇಳಿ ನೋಡ್ತಾ ಇದ್ದಾನೆ. ಆ್ಯಂಡ್ ಎಲ್ಲ ಮರ ಅಲ್ವಾ, ಅದು ಹಳೇದು ಆದಂಗೆ ಅದನ್ನೆಲ್ಲ ತೆಗ್ದ್ಬಿಟ್ಟು ಹೊಸ ಹೊಸದು ಮಾಡ್ತಾ ಇರ್ತಾರಂತೆ. ಸೊ ಹಾಗಾಗಿನೇ ಅಲ್ಲಿ ಅಷ್ಟು ಜನ ಕೆಲಸ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅಲ್ಲಿ ಯಾವಾಗಲೂ ಕೆಲಸ ನಡೀತಾ ಇರೋದ್ರಿಂದ ಹೆಲ್ಮೆಟ್ನ ಕಡ್ಡಾಯವಾಗಿ ಯೂಸ್ ಮಾಡಿ ಅಂತ ಹೇಳ್ತಾರೆ. ನಾವು ಸ್ವಲ್ಪ ಹೊತ್ತು ಹಾಕ್ಕೊಳ್ಳೋದು, ತೆಗಿಯೋದು, ಅಲ್ಲಿ ಯಾರಾದ್ರು ಹೇಳಿದ ತಕ್ಷಣ ಮತ್ತೆ ಹಾಕ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ವಿ. ಒಂದಷ್ಟು ಫೋಟೋಸ್ ತೊಗೊಂಡ್ವಿ, ಒಂದಷ್ಟು ರೀಲ್ಸ್ನ ಮಾಡಿದ್ವಿ. ಅಲ್ಲಿಂದ ಒಳಗಡೆಗೆ ಹೋಗೋಣ ಅಂಥೇಳಿ ನೋಡಿ, ಇಲ್ಲಿ ಎಂಟ್ರೆನ್ಸ್ ಅಂತ ಹಾಕಿದರೆ ಅದ್ರ ಪಕ್ಕದಲ್ಲಿ ಸಮುದ್ರದ ವೀವ್ ಇದೆ. ಬನ್ನಿ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ. ಸಮುದ್ರದ ಪಕ್ಕದಲ್ಲೆಲ್ಲ ರೇಡ್ಗಳೆಲ್ಲ ಮಾಡಿಸ್ತಿದ್ರು, ಬೋಟಿಂಗ್ ಮಾಡಿಸ್ತಾಯಿದ್ರು. ಎಲ್ಲ ಎಕ್ಸ್ಪೀರಿಯನ್ಸ್ನು ನೀವು ಮಾಡ್ಬೋದು ಅಲ್ಲಿ ಹೋದರೆ. ಸೊ ನೋಡಿ, ಸಮುದ್ರದ ಪಕ್ಕದಲ್ಲೇ ನಿಮಗೆ ಸೆಂಚುರಿ ಆಫ್ ಟ್ರೂತ್ ನೋಡೋಕ್ಕೆ ಸಿಗತ್ತೆ. ಅಲ್ಲೆಲ್ಲ ಊರು ಕಾಣಿಸ್ತಾ ಇದೆ, ಸಿಟಿ ಕಾಣಿಸ್ತಾ ಇದೆ. ನಾನು ಊರು ಸಿಟಿ ಕಾಣಿಸ್ತದೆ. ಸೊ ಇದು ಥೈಲ್ಯಾಂಡ್ನ ಫೇಮಸ್. ಹೋಗಿ ಬನ್ನಿ, ಯಾರೆಲ್ಲ ಹೋಗಿಲ್ಲ ಅಂದರೆ ಪದೇ ಪದೇ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಹೋಗಿ ಬನ್ನಿ, ಚೆನ್ನಾಗಿದೆ, ನೋಡ್ಬೋದು, ತುಂಬ ಖುಷಿ ಆಗುತ್ತೆ. ಸೊ ಒಳಗಡೆ ಹೋಗಿ ನೋಡೋಣ ಒಳಗಡೆ ಏನಿದೆ ಎತ್ತ ಅಂತ. ಸೊ ನೋಡಿ, ಇಲ್ಲಿ ಮೆಟ್ಟಿಲುಗಳಿಂದ ಹಿಡ್ದು ಪ್ರತಿಯೊಂದೂ ಮರದಲ್ಲೇ ಮಾಡಿರೋದು. ಸ್ವಲ್ಪ ಧೂಳೆಲ್ಲ ಇದೆ, ಅಂದರೆ ಕನ್ಸ್ಟ್ರಕ್ಟ್ ನಡೀತಾನೆ ಇರುತ್ತಂತಲ್ವ, ಹಾಗಾಗಿ ಅಲ್ಲಿ ಸ್ವಲ್ಪ ಧೂಳು ಅದು ಇದು ಎಲ್ಲ ನಡೀತಾ ಇತ್ತು. ಇಲ್ಲಿ ನೋಡ್ಬೋದು ನೀವು, ನಮ್ಮದೇ ಹಿಂದೂ ದೇವರೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಇಲ್ಲಿಂದ ಹಿಸ್ಟ್ರಿನ ಒಂದ್ಸಲ ನೋಡೋಣ ಅಂತ ನಾನು ಕೂಡ ಹೋದೆ, ಏನಿರ್ಬೋದು ಅಂತ. ಇದು ಏಷ್ಯಾ ಖಂಡದ ಧಾರ್ಮಿಕತೆಯ ಭವ್ಯ ಬುನಾದಿಯನ್ನು ಪ್ರತಿಬಿಂಬಿಸೋ ಉದ್ದೇಶದಿಂದ 1981, ಅಂದರೆ ನಾನು ಹುಟ್ಟೋಕ್ಕಿಂತ ಇನ್ನೂ 10-11 ವರ್ಷದ ಹಿಂದೆ ಪ್ರಾರಂಭ ಆಗಿರೋದು ಈ ದೇವಸ್ಥಾನ. ಬಹುತೇಕ ಬೌದ್ಧ ಮತ್ತು ಹಿಂದೂ ಧಾರ್ಮಿಕ ನಂಬಿಕೆಗಳ ಶಿಲ್ಪಕಲೆಯ ಜೊತೆಗೆ ಇಸ್ಲಾಮಿಕ್, ಕ್ರೂಷಿಯಾದ ಕ್ಯಾಥೋಲಿಕ್, ಕ್ರಿಶ್ಚಿಯನ್ ಸಮುದಾಯದ ಸಿದ್ಧಾಂತಗಳನ್ನು ಕೂಡ ಕೆತ್ತನೆಯ ರೂಪದಲ್ಲಿ ಇಲ್ಲಿ ರೂಪಿಸಲಾಗಿದೆ. ಅಂದರೆ ಹಿಂದೂ ಇದೆ, ಮುಸ್ಲಿಂ ಇದೆ, ಕ್ರಿಶ್ಚಿಯನ್ ಇದೆ, ಯಾವುದೋ ಒಂದೇ ಒಂದು ಸಮುದಾಯಕ್ಕೆ ಅಂತ ಇದನ್ನು ಮೀಸಲಿಟ್ಟಿಲ್ಲ ಅಂತ. ಎದುರುಗಡೆ ನೋಡುವಾಗ ಇದು ಕಂಪ್ಲೀಟ್ ಆಗಲಿಲ್ಲ ಅಂತ ಅನ್ಸಿದ್ರು ಕೂಡ ಇದು ನಿರಂತರವಾಗಿ ನಿರ್ಮಾಣಗೊಳ್ತಾನೆ ಇರತ್ತಂತೆ. ನಾನು ಹೇಳಿದೆ ಅವಾಗ ಪ್ರತಿದಿನ ಕೂಡ ಅಲ್ಲಿ ಕೆಲಸ ನಡೀತಾ ಇರತ್ತೆ ಅಂತ. ನಾವು ಭೇಟಿ ಕೊಟ್ಟಾಗಲೂ ಕೂಡ ಇನ್ನೂ ದೇವಸ್ಥಾನ ಇನ್ನೂ ವಿಸ್ತರಣೆ ಆಗತ್ತೆ ಅಂತ ಹೇಳ್ತಿದ್ರು, ಕಾರ್ಯಗಳು ನಡೀತಾನೆ ಇತ್ತು. ಜೊತೆಗೆ ಇನ್ನೂ 40% 50% ಮತ್ತೆ ಮರು ನಿರ್ಮಾಣ ಮಾಡ್ತಾರೆ, ರೀಕನ್ಸ್ಟ್ರಕ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ರು. ಅಂದರೆ ಹಳೇದಾಗಿರುತ್ತಲ್ವ, ಅದನ್ನೆಲ್ಲ ತೆಗ್ದ್ಬಿಟ್ಟು ಹೊಸ ಹೊಸದಾಕೋದು, ಯಾಕಂದರೆ ಏನು ಅನಾಹುತ ಆಗಬಾರ್ದು ಅನ್ನೋ ಕಾರಣಕ್ಕೆ. ಜೊತೆಗೆ ಸಮುದ್ರ ಪಕ್ಕದಲ್ಲೇ ಈ ದೇವಸ್ಥಾನ ಇರೋದು ಇನ್ನೊಂದು ವಿಶೇಷ. ಮರದ ದಿಮ್ಮಿಗಳಿಂದ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಮರಗಳ ಸಂರಕ್ಷಣೆಗೆ ರಾಸಾಯನಿಕ ಲೇಪನವಿದ್ದರೂ ಟೈಮ್ ಲಿಮಿಟ್ಗೆ ತಕ್ಕ ಹಾಗೆ ಹಲವು ಭಾಗಗಳ ಶಿಥಿಲತೆ ಇದಕ್ಕೆ, ಅಂದರೆ ಈ ರೀಕನ್ಸ್ಟ್ರಕ್ಷನ್ಗೆ ಕಾರಣ ಅಂತ. ಅಂದರೆ ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಅಲ್ಲಿ ಮರಗಳು ಹಾಳಾದಂಗೆ ಕಾಣಿಸ್ತಾ ಇದೆ, ಈ ಹುಳ ಎಲ್ಲ ಬಂದಿರುತ್ತೆ ಅಂತಾರಲ್ಲ ಆ ಥರ ಕಾಣಿಸ್ತಾ ಇದೆ. ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಅದೇ ಜಾಗದಲ್ಲಿ ಅದೇ ಒಂದು ಡಿಸೈನ್ನ ಮತ್ತೆ ಕೆತ್ತನೆ ಮಾಡಿಬಿಟ್ಟು ಹಾಕ್ತಾರೆ. ಇನ್ನು ಈ ದೇವಸ್ಥಾನದ ಒಂದು ನಿರ್ಮಾಣ ಹಂತದಲ್ಲಿದ್ದ ಕಾರಣಕ್ಕೆ, ಅಂದರೆ ಅದು ಕಟ್ತಾ ಇದ್ದೊಂದು ಕಾರಣಕ್ಕೆ ಒಂದಷ್ಟು ಭಾಗಗಳಿಗೆ ನಾವು ಹೋಗ್ಲಿಕ್ಕಾಗಲಿಲ್ಲ, ವಿಡಿಯೋ ಕೂಡ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ರಫಾಗಿ ಎಷ್ಟು ವಿಡಿಯೋ ಆಗುತ್ತೆ ಅಷ್ಟು ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀನಿ. ನಾವು ಪ್ರತಿಯೊಂದು ಆ ಶಿಲ್ಪಕಲೆಗಳನ್ನ, ಆ ಕೆತ್ತನೆಗಳನ್ನ ನೋಡಬೇಕು ಅಂದರೆ ಅಟ್ಲೀಸ್ಟ್ 3 to 4 hours ಬೇಕಾಗತ್ತೆ ನೋಡಿ. 3 to 4 hours ಅಂದರೆ ಟೈಮ್ ಮಾಡ್ಕೊಂಡು ಹೋಗ್ಬೇಕು ನೀವು. ಕಂಪ್ಲೀಟಾಗಿ ನಾನು ನೋಡ್ತೀನಿ ಅನ್ನೋದಾದರೆ, ಇಲ್ಲ ನಾನು ರಫಾಗಿ ನೋಡ್ಕೊಂಡು ಬರ್ತೀನಿ, ನಂಗೆ ಅಷ್ಟೊಂದು ಕಲೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಬೇಗ ಬರ್ಬೋದು. ಬಟ್ 3 to 4 hours ಅಂತೂ ನಿಮಗೆ ಆ ಒಂದು ಟೆಂಪಲ್ನ ನೋಡೋಕ್ಕಂತೂ ಬೇಕೇ ಬೇಕು. ಬಟ್ ಇಲ್ಲಿ ಕಾರ್ಮಿಕರು ಇದಾರಲ್ಲ, ಅವ್ರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಅಷ್ಟು ನೀಟಾಗಿ ಅಷ್ಟು ಚಂದ ಕೆತ್ತನೆ ಮಾಡಿದ್ರು ಗೊತ್ತಾ. ಶಿವನೂ ಇತ್ತು ಅಲ್ಲಿ, ನೀವು ನೋಡ್ಬೋದು. ಗಣಪತಿ ಡಿಸೈನ್ ಆಗಿರ್ಬೋದು, ಶಿವ ಕೆತ್ತನೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಇಲ್ಲಿ ನೋಡ್ಬೋದು. ನಾನಾ ಬಗೆ ದೇವರುಗಳು, ಅಂದರೆ ಈ ಏಷ್ಯಾ ಖಂಡದಲ್ಲಿ ಬರೋ ಎಲ್ಲ ದೇವರುಗಳು ಕೆತ್ತನೆ ಇರುತ್ತೆ, ಇತಿಹಾಸವನ್ನು ಅಲ್ಲಿ ತೋರಿಸುತ್ತೆ. ಇನ್ನು ವಸ್ತು ವಿಷಯಗಳ ಕುರಿತು ಕೂಡ ಅವರು ಅತ್ಯದ್ಭುತವಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿ ನೀಟಾಗಿ ನಮಗೆ ಕುತ್ಕೊಂಡು ಕೇಳಿಸ್ಕೊಳ್ಬೇಕಷ್ಟೇ ನಾವು. ಅದು ಒಂದು ರೀತಿ ಥಾಯ್ ಶೈಲಿಯ ಜಟಿಲ ಕೆತ್ತನೆಗಳು ಅಂತ ಹೇಳಿ ಕರೀತಾರಂತೆ. ಇದಿಷ್ಟು ನಾನು ನೋಡಿ ಓದಿ ತಿಳ್ಕೊಂಡಿರೋದು.
ಅಂದರೆ ಇದು ಒಂದೇ ಧರ್ಮಕ್ಕೆ ಸೀಮಿತ ಆಗಿಲ್ಲ, ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಎಲ್ಲ ಧರ್ಮಕ್ಕೆ ಸಂಬಂಧಪಟ್ಟಂತೆ ಕೆತ್ತನೆಗಳಿದೆ ಅಂತ ನೀವು ನೋಡಿ. ಅಲ್ಲಿ ಇನ್ನೂ ಕನ್ಸ್ಟ್ರಕ್ಟ್ ಆಗ್ತಾನೆ ಇದೆ. ಸೊ ಹಾಗಾಗಿ ನಾವು ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಕವರ್ ಮಾಡಿದ್ವಿ. ಎಲ್ಲ ನಾಲ್ಕು ದಿಕ್ಕಲ್ಲೂ ಕೂಡ ನಿಮಗೆ ಡೋರ್ಸ್ಗಳು ಸಿಗುತ್ತೆ. ಯಾವ ಕಡೆಯಿಂದನಾದರೂ ಹೋಗ್ಬೋದು. ನಿಮಗೆ ಬೆಳಕು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಮೇಲ್ಗಡೆಯಿಂದನೂ ಬೆಳಕು ಬರುತ್ತೆ, ಕೆಳಗಡೆಯಿಂದನೂ ಬೆಳಕು ಬರುತ್ತೆ, ಆಚೆ ಈಚೆಯಿಂದನೂ ಬೆಳಕು ಬರುತ್ತೆ. ತುಂಬ ಅಂದರೆ ತುಂಬ ವಿಶಾಲವಾದ ಜಾಗ. ಟೈಮ್ ಸಿಕ್ಕರೆ ಖಂಡಿತ ನೀವು ಕೂಡ ಹೋಗಿ ಬನ್ನಿ ಈ ಪ್ಲೇಸ್ಗೆ. ನಾವು ಕೂಡ ಹೋಗಿ ಸುತ್ತಾಡಿಕೊಂಡು ತುಂಬ ಟಯರ್ಡ್ ಕೂಡ ಆಗೋಯ್ತು ನಮಗೆ. ನಮಗಿಲ್ಲೇ ಈವ್ನಿಂಗ್ ಆಗಿದೆ. ನಾವು ಸಂಜೆ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನೋಡೋಣ ಇವತ್ತು ಹೋಗ್ತೀವಾ ಇಲ್ವಾ ಅಂತ ನಿಮಗೂ ಹೇಳ್ತೀವಿ. ನೆಕ್ಸ್ಟ್ ಎಲ್ಲಿಗೆ ಪ್ಲ್ಯಾನ್ ಮಾಡಿದ್ದೀವಿ, ಏನು ಎತ್ತ ಅಂತ. ಮೇಘ ಅಮ್ಮಂಗೆ ಕಾಲ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಇಲ್ಲಿ ಕ್ಯಾಬು ವೆಯ್ಟ್ ಮಾಡ್ತಾ ಇದ್ದೀವಿ, ಬುಕ್ ಮಾಡಿದ್ವಿ. ಆ್ಯಕ್ಚುಲಿ ಅಲ್ಲಿ ಗ್ರ್ಯಾಬ್ ಅನ್ನೋದೊಂದು ಓಲಾ ಆ್ಯಪ್ ಥರನೇ ಸಿಗತ್ತೆ. ಗ್ರ್ಯಾಬಲ್ಲಿ ಬುಕ್ ಮಾಡಿದ್ವಿ. ಒಂದು ಗಾಡಿ ನಮಗೋಸ್ಕರ ಬಂತು. ಇಷ್ಟೋ ತನಕ ಕುತ್ಕೊಂಡು ಗಾಡಿಗೆ ವೆಯ್ಟ್ ಮಾಡಿ, ಗಾಡಿ ಬಂದ ತಕ್ಷಣ ಹೋಗಿ ಕಾರಲ್ಲೇ ಮಲಗಿಬಿಡ್ಬೇಕು ಅನ್ನೋಷ್ಟು ಸುಸ್ತಾಗಿತ್ತು. ಸೊ ಹೋದ ತಕ್ಷಣ ಕಾರಲ್ಲಿ ನಾನಂತೂ ಫ್ರಂಟ್ ಸೀಟಲ್ಲೇ ಕುತ್ಕೊಂಡು ಎಲ್ಲಿಗೆ ರೂಮ್ಗೆ ಹೋಗೋವರೆಗೂ ಮಲಗೇ ಬಿಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿಂದ ಮತ್ತೆ ಫ್ರೆಶಪ್ ಆಗಿ ಹೊರಗಡೆ ಹೋಗಬೇಕು, ಊಟ ಮಾಡಬೇಕು, ಮತ್ತೇನೇನೋ ನಮ್ಮದು ಪ್ಲ್ಯಾನ್ಸ್ಗಳಿರತ್ತಲ್ಲ, ಅದೆಲ್ಲ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ಏನು ಮಾಡಿದ್ವಿ ನಾವು, ಎಲ್ಲಿಗೆ ಹೋದ್ವಿ, ಏನು ತಿಂದ್ವಿ, ಥೈಲ್ಯಾಂಡಲ್ಲಿ ಏನು ಸ್ಪೆಷಲ್ಲು, ನಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತೀವಿ. ನೀವು ನೋಡ್ಬೋದು ಕ್ಯಾಬ್ ಬಂದಿದೆ. ಕ್ಯಾಬಲ್ಲಿ ನಾವು ನಾಲ್ಕು ಜನ, ಮೇಘ, ಶಿವು, ನಾನು, ಹರಿ, ನಾಲ್ಕು ಜನನೂ ಹತ್ಕೊಂಡು tata bye bye good bye ಹೇಳಿ ಸೆಂಚುರಿ ಆಫ್ ಟ್ರೂತ್ಗೆ ಅಲ್ಲಿಂದ ಹೊರಟಿದ್ದೀವಿ. ಕ್ಯಾಬಲ್ಲಿ ನೀವು ನೋಡ್ಬೋದು ಪ್ರತಿಯೊಬ್ಬರಿಗೂ ಸುಸ್ತಾಗಿದೆ ನಮಗೆ. ಯಾಕಂದರೆ ನಾವು ಬೆಳಗ್ಗೆ ಹೊರಟಿದ್ದು, ಬೆಳಗ್ಗೆ ನಾವು ಪಟಾಯದ ಟೈಗರ್ ಪಾರ್ಕಿಗೆ ಹೋಗಿ ಅದನ್ನು ನಿಮಗೆ ತೋರಿಸಿದ್ವಿ. ಅಲ್ಲಿಂದ ಫ್ಲೋಟಿಂಗ್ ಮಾರ್ಕೆಟಿಗೆ ಹೋದ್ವಿ. ನನಗೇನೋ ಅಲ್ಲಿ ಟೈಮ್ ವೇಸ್ಟ್ ಆಯಿತು ಅಂತ ಅನಿಸ್ತು. ಅದಕ್ಕೆ ಬದಲು ಇಲ್ಲೇ ಬಂದಿದ್ದರೆ ಇನ್ನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ಬಟ್ ಕ್ಲೋಸಿಂಗ್ ಟೈಮ್ ಆಗಿತ್ತಲ್ವ, ನಮಗೂ ಟಯರ್ಡ್ ಆಗಿತ್ತು. ಹೋಗಿ ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ಬೇಗ ಒಂದು ಸ್ವಲ್ಪ ಲೇಟೇ ಆಯಿತು ಅಂತ ಅನ್ಕೋಬೋದು. ಯಾಕಂದರೆ ಅದು ಸ್ವಲ್ಪ ಊರಿಂದ ಆಚೆ ಕಡೆ ಇತ್ತು. ಈ ಟೈಗರ್ ಪಾರ್ಕ್ ಇರ್ಬೋದು, ಫ್ಲೋಟಿಂಗ್ ಮಾರ್ಕೆಟ್ ಇರ್ಬೋದು, ಸೆಂಚುರಿ ಆಫ್ ಟ್ರೂತ್ ಇರ್ಬೋದು. ಅಟ್ಲೀಸ್ಟ್ ಒಂದು 10-15 ಕಿಲೋಮೀಟರ್ ಅಂತ ಅಂದಾಜು, ನನಗೂ ಗೊತ್ತಿಲ್ಲ ಕ್ಲಿಯರಾಗಿ ನಮ್ಮ ಹೋಟ್ಲಿಂದ ಅಲ್ಲಿಗೆ ಎಷ್ಟು ದೂರ ಇತ್ತು ಅಂತ. ಆ್ಯಂಡ್ ಹೋಗೋಣ, ನೈಟ್ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಪಟಾಯ ಹೆಂಗಿದೆ, ಸ್ಟ್ರೀಟ್ ಫುಡ್ಡು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ದೇವರಾಣೆಗೂ ನಾನಂತೂ ಟ್ರೈ ಮಾಡಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗಿದ್ವಿ, ಏನು ಎತ್ತ ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ನ ನಿಮಗೂ ಕೊಡ್ತೀವಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಶೇರ್ ಮಾಡ್ತಾ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡೋಣ, ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ಗಳನ್ನ ಕೂಡ ನಿಮಗೋಸ್ಕರ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್.